ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. KKR ವಿರುದ್ಧ CSK ಹೀನಾಯವಾಗಿ ಸೋತಿದೆ. ಸೋತ ನಂತರ ನಾಯಕ MS Dhoni ಅವರು ಹೇಳಿದ್ದೇನು ಗೊತ್ತಾ? ಇದರೆಲ್ಲದರ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋಗೆ ಒಂದು ಲೈಕ್ ನ ಮಾಡಿ. ಮೊದಲು ಟಾಸ್ ಗೆದ್ದು ಬೌಲಿಂಗ್ ಆಯ್ಕೆ ಮಾಡಿಕೊಂಡಂತ KKR ಸಖತ್ತಾಗಿ ಡಾಮಿನೇಟ್ ಮಾಡ್ತು ಬೌಲಿಂಗ್ ನಲ್ಲಿ. CSK ಹಿಂದೆಂದೂ ನೋಡಿರದ ಪರ್ಫಾರ್ಮೆನ್ಸ್ ನ ಕೊಟ್ಟಿದೆ ಮೊದಲ ಇನ್ನಿಂಗ್ಸ್ ನಲ್ಲಿ. ಮೊದಲು ಬ್ಯಾಟಿಂಗ್ ಬಂದ ರಚಿನ್ ರವೀಂದ್ರ ಅವರು ಆಡಿದಂತ 9 ಬಾಲ್ಗಳಲ್ಲಿ 4 ರನ್ ಕಲಾಯಕ್ಕೆ ಹರ್ಷಿತ್ ರಾಣಾ ಅವರಿಗೆ ಔಟ್ ಆದ್ರು. ಈ ಕಡೆ ಕಾನ್ವೆ ಅವರ ಕಡೆಯಿಂದ ಕೂಡ ಯಾವುದೇ ಪರ್ಫಾರ್ಮೆನ್ಸ್ ಬಂದಿಲ್ಲ. ಆಡಿದಂತ 11 ಬಾಲ್ಗಳಲ್ಲಿ 12 ರನ್ ಕಲಾಯಕ್ಕೆ ಮೊಯಿನ್ ಅಲಿ ಅವರಿಗೆ ಔಟ್ ಆದ್ರು. ಟಾಪ್ ಆರ್ಡರ್ ನಲ್ಲಿ ರಚಿನ್ ರವೀಂದ್ರ, ಕಾನ್ವೆ ಅವರಿಂದ ಯಾವುದೇ ಪರ್ಫಾರ್ಮೆನ್ಸ್ ಕೂಡ ಬಂದಿರಲಿಲ್ಲ. ಈ ಕಡೆ ತ್ರಿಪಾಠಿ ಅವರು ಆಡಿದಂತ 22 ಬಾಲ್ಗಳಲ್ಲಿ 16 ರನ್ ಕಲಾಯಕ್ಕೆ ಸುನಿಲ್ ನಾರಾಯಣ್ ಅವರಿಗೆ ಔಟ್ ಆದ್ರು. ಈ ಕಡೆ ವಿಜಯ್ ಶಂಕರ್ ಅವರು ಕೂಡ ಆಡಿದಂತ 21 ಬಾಲ್ಗಳಲ್ಲಿ 29 ರನ್ ಕಲಾಯಕ್ಕೆ ಚಕ್ರವರ್ತಿ ಅವರಿಗೆ ಔಟ್ ಆದ್ರು. ಇನ್ನು ದುಬೆ ಅವರು ಕೂಡ ಲಾಸ್ಟ್ ಮೂಮೆಂಟ್ ತನಕ ಬಂದು not out ಆಗಿ ಕೂಡ ಉಳಿದ್ರು. ಆಡಿದಂತ 29 ಬಾಲ್ಗಳಲ್ಲಿ 31 ರನ್ ಕಲಾಯಕ್ಕೆ not out ಆಗಿ ಕೂಡ ಉಳಿದ್ರು. ಅಶ್ವಿನ್ ಅವರು ಕಡೆಯಿಂದನೂ ಯಾವುದೇ ಪರ್ಫಾರ್ಮೆನ್ಸ್ ಬಂದಿಲ್ಲ. ಆಡಿದಂತ 7 ಬಾಲ್ಗಳಲ್ಲಿ 1 ರನ್ ಕಲಾಯಕ್ಕೆ ಹರ್ಷಿತ್ ರಾಣಾ ಅವರಿಗೆ ಔಟ್ ಆದ್ರು. ಜಡೇಜಾ ಅವರು ಕೂಡ 0 ಹೊಡೆದು ಸುನಿಲ್ ನಾರಾಯಣ್ ಅವರಿಗೆ ಔಟ್ ಆದ್ರು. ಇನ್ನು ಹೂಡಾ ಅವರ ಕಡೆಯಿಂದನೂ ಕೂಡ ಯಾವುದೇ ಪರ್ಫಾರ್ಮೆನ್ಸ್ ಬಂದಿಲ್ಲ. ಆಡಿದಂತ 4 ಬಾಲ್ಗಳಲ್ಲಿ 0 ಹೊಡೆದು ವರುಣ್ ಚಕ್ರವರ್ತಿ ಅವರಿಗೆ ಔಟ್ ಆದ್ರು. ಇನ್ನು ನಾಯಕ ಧೋನಿ ಅವರ ಕಡೆಯಿಂದನೂ ಕೂಡ ಯಾವುದೇ ಪರ್ಫಾರ್ಮೆನ್ಸ್ ಬಂದಿಲ್ಲ. ಆಡಿದಂತ 4 ಬಾಲ್ಗಳಲ್ಲಿ 1 ರನ್ ಕಲಕ್ಕೆ ಸುನಿಲ್ ನಾರಾಯಣ್ ಅವರಿಗೆ LBW ಆದ್ರು. ಇನ್ನು ನೂರ್ ಅಹಮದ್ ಅವರು ಕೂಡ ಯಾವುದೇ ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ. ಆಡಿದಂತ 8 ಬಾಲ್ಗಳಲ್ಲಿ 1 ರನ್ ಕಲಾಕೆ ವೈಭವ್ ಅರೋರಾ ಅವರಿಗೆ ಔಟ್ ಆದ್ರು. ಇನ್ನು ಕಾಂಬೋಜ್ ಅವರು 3 ರನ್ ಕಲಾಕಿ not out ಆಗಿ ಕೂಡ ಉಳಿದ್ರು. ಮೊದಲ ಇನ್ನಿಂಗ್ಸ್ ನಲ್ಲಿ CSK ಈ ರೀತಿ ಆಡುತ್ತಂತ ಅನ್ಕೊಂಡೇ ಇರಲಿಲ್ಲ. ಅದು ಕೂಡ ಇದು ಫಸ್ಟ್ ಟೈಮ್. CSK 20 ಓವರ್ಗಳಲ್ಲಿ 103 ರನ್ ಕಲಾಕಿ 9 ವಿಕೆಟ್ ಕಳೆದುಕೊಂಡಿತ್ತು. KKR ಗೆ ಇದು ಈಸಿ ಟಾರ್ಗೆಟ್ ಆಗಿತ್ತು. ನಂತರ ಬ್ಯಾಟಿಂಗ್ ಬಂದ KKR ಒಳ್ಳೆ ಸಖತ್ತಾಗಿ ಡಾಮಿನೇಟ್ ಮಾಡ್ತು ಬ್ಯಾಟಿಂಗ್ ನಲ್ಲಿ. ಟಾಪ್ ಆರ್ಡರ್ ನಲ್ಲಿ ಬಂದ ಕ್ವಿಂಟನ್ ಡಿಕಾಕ್ ಅವರು ಚೆನ್ನಾಗಿ ಆಡಿದ್ರು. ಆಡಿದಂತ 16 ಬಾಲ್ಗಳಲ್ಲಿ 23 ರನ್ ಕಲಾಕಿ ಅನ್ಶುಲ್ ಕಂಬೋಜ್ ಅವರಿಗೆ ಔಟ್ ಆದ್ರು. ಸುನಿಲ್ ನಾರಾಯಣ್ ಅವರ ಕಡೆಯಿಂದ ಅದ್ಭುತವಾದ ಇನ್ನಿಂಗ್ಸ್ ಬಂತು. ಆಡಿದಂತ 18 ಬಾಲ್ಗಳಲ್ಲಿ 44 ರನ್ ಕಲಾಕಿ ನೂರ್ ಅಹಮದ್ ಅವರಿಗೆ ಔಟ್ ಆದ್ರು. ಇನ್ನು ನಾಯಕ ರಹಾನೆ ಅವರು ಲಾಸ್ಟ್ ಮೂಮೆಂಟ್ ತನಕ ಮ್ಯಾಚ್ ನ ತಂದು ಕೊಟ್ಟಿದ್ದಾರೆ. ಆಲ್ಸೋ CSK ವಿರುದ್ಧ KKR win ಕೂಡ ಆಯ್ತು. ರಹಾನೆ ಅವರು 20 ರನ್ ಗಳಿಸಿ not out ಆಗಿ ಕೂಡ ಉಳಿದ್ರು. ಇನ್ನು ರಿಂಕು ಸಿಂಗ್ ಅವರು ಕೂಡ 15 ರನ್ ಗಳಿಸಿ not out ಆಗಿ ಕೂಡ ಉಳಿದ್ರು. KKR ವಿರುದ್ಧ CSK ಈ ರೀತಿ ಹೀನಾಯವಾಗಿ ಸೋಲುತ್ತೆ ಅಂತ ಅನ್ಕೊಂಡೇ ಇರಲಿಲ್ಲ. ಆಲ್ಸೋ KKR ವಿರುದ್ಧ CSK ಹೀನಾಯವಾಗಿ ಸೋತಿದೆ. ಸೋತ ನಂತರ ನಾಯಕ MS Dhoni ಅವರು ಈ ರೀತಿ ಹೇಳಿದ್ದಾರೆ ನೋಡಿ. ಈ ಸೋಲು ನನಗೆ ನಿರಾಸೆ ತರಿಸಿದೆ. ಇವತ್ತು KKR ತಂಡ ಅದ್ಭುತವಾಗಿ ಬೌಲಿಂಗ್ ಮಾಡಿದೆ. KKR spin bowling super ಆಗಿತ್ತು. ನಮಗೆ ಎದುರಿಸಲು ಕಷ್ಟವಾಗಿತ್ತು. ನಾವು ಬ್ಯಾಟಿಂಗ್ ಮತ್ತು ಬೌಲಿಂಗ್ ನಲ್ಲಿ ಫ್ಲಾಪ್ ಆದ್ವಿ. ಎರಡನೇ ಇನ್ನಿಂಗ್ಸ್ ನಲ್ಲಿ ಸುನಿಲ್ ನಾರಾಯಣ್ ಅವರು ಸೂಪರ್ ಆಗಿ ಆಡಿದ್ರು. ಇದರಿಂದ ನಾವು ಸೋಲಲು ಕಾರಣವಾಗಿತ್ತು ಅಂತ MS Dhoni ಅವರು ಹೇಳಿದ್ದಾರೆ. MS Dhoni ಅವರ ಮಾತಿನ ಬಗ್ಗೆ ನಿಮ್ಗೆ ಅನಿಸುತ್ತೆ ಅಂತ ಕಾಮೆಂಟ್ ನಲ್ಲಿ ತಿಳಿಸಿ.